ಎಲ್ಲರಿಗೂ mahashivratri ಯ ಶುಭಾಶಯಗಳು. ಶಿವ ಸೌಖ್ಯ ಸೌಂದರ್ಯಗಳ ಪೂರ್ಣರವಿ ಬೊಮ್ಮ ಭುವನ ಜೀವನ ಜಲಧಿ ಯೂರ್ಮಿಕೋಟಿಯಲಿ ಛವಿಕೋಟಿಯೆರಚಲ್ ಪ್ರತಿಚ್ಛಾಯೆ ವಿಲಸಿಪುದು ಸವಿ ನಮ್ಮದದರ ಕಣ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಬದುಕಿನ ಸತ್ಯಗಳನ್ನು, ತಾತ್ವಿಕ ಚಿಂತನೆಗಳನ್ನು ಸರಳ ಮತ್ತು ಸುಂದರ ಕಾವ್ಯ ರೂಪದಲ್ಲಿ ಕಟ್ಟಿಕೊಡುತ್ತದೆ. ಈ ಕಗ್ಗದ ಒಂದೊಂದು ಸಾಲುಗಳೂ ಜೀವನದ ಗೂಢಾರ್ಥಗಳನ್ನು ಬಿಚ್ಚಿಡುತ್ತವೆ. ಇಲ್ಲಿ brahma ಅಥವಾ ದೇವರನ್ನು ಪೂರ್ಣರವಿ ಎಂದು ಕರೆಯಲಾಗಿದೆ. ದೇವರು ಶಿವನ ಆನಂದ ಮತ್ತು ಸೌಂದರ್ಯದ ಪೂರ್ಣ ಸೂರ್ಯನಂತೆ. ದೇವರಲ್ಲಿ ಪರಿಪೂರ್ಣ ಆನಂದ ಮತ್ತು ಸೌಂದರ್ಯವಿದೆ. ಆತನೇ ಈ ಜಗತ್ತಿನ ಸೃಷ್ಟಿಕರ್ತ. ದೇವರು ಕೇವಲ ಸೃಷ್ಟಿಕರ್ತನಲ್ಲ, ಆತ ಆನಂದ ಮತ್ತು ಸೌಂದರ್ಯದ ಮೂಲ. ಆತನಿಂದಲೇ ಎಲ್ಲ ಸುಖ ಶಾಂತಿ ದೊರೆಯುತ್ತದೆ. ದೇವರು ಜಗತ್ತಿನ ಸೌಂದರ್ಯದ ಕೇಂದ್ರಬಿಂದು. ಆತನಿಂದಲೇ ಸೌಂದರ್ಯವು ಜಗತ್ತಿನಲ್ಲಿ ಪ್ರಕಟಗೊಳ್ಳುತ್ತದೆ. ದೇವರು ಪೂರ್ಣ ಚಂದ್ರನಂತೆ ಬೆಳಗುತ್ತಾ ತನ್ನ ಭಕ್ತರಿಗೆ ಮಾರ್ಗದರ್ಶನ ನೀಡುತ್ತಾನೆ. ಈ ಜಗತ್ತನ್ನು ಜೀವನವೆಂಬ ಸಾಗರಕ್ಕೆ ಹೋಲಿಸಲಾಗಿದೆ. ಜಗತ್ತಿನ ಜೀವನ ಸಮುದ್ರದ ಕೋಟ್ಯಂತರ ಅಲೆಗಳಂತೆ. ಸಮುದ್ರದ ಅಲೆಗಳು ಹೇಗೆ ನಿರಂತರವಾಗಿ ಏರಿಳಿತಗಳನ್ನು ಕಾಣುತ್ತವೆಯೋ ಹಾಗೆಯೇ ಮಾನವನ ಜೀವನವೂ ಬದಲಾವಣೆಗಳಿಗೆ ಒಳಪಡುತ್ತವೆ. ಜೀವನದಲ್ಲಿ ಸುಖ ದುಃಖ, ಸಂತೋಷ ವೇದನೆಗಳು ಇದ್ದೇ ಇರುತ್ತವೆ. ಜೀವನವು ನಿರಂತರವಾಗಿ ಚಲಿಸುತ್ತಿರುತ್ತದೆ, ಅಲೆಗಳಂತೆ ಬದಲಾಗುತ್ತಿರುತ್ತದೆ. ಜೀವನದ ಪ್ರತಿಯೊಂದು ಕ್ಷಣವನ್ನೂ ಆನಂದಿಸಬೇಕು. ಜೀವನದ ಏರಿಳಿತಗಳನ್ನು ಸಮಚಿತ್ತದಿಂದ ಎದುರಿಸಬೇಕು. ದೇವರ ಪರಿಪೂರ್ಣ ಬೆಳಕು ಜೀವನ ಸಾಗರದ ಅಲೆಗಳ ಮೇಲೆ ಚೆಲ್ಲಿದಾಗ ನೆರಳುಗಳು ಸುಂದರವಾಗಿ ಕಾಣುತ್ತವೆ. ದೇವರ ಅನುಗ್ರಹದಿಂದ ಜೀವನದಲ್ಲಿ ಸುಖ, ಶಾಂತಿ ಮತ್ತು ಸೌಂದರ್ಯ ಉಂಟಾಗುತ್ತದೆ. ಜೀವನದ ಕಷ್ಟಗಳು ನೆರಳುಗಳಂತೆ ದೇವರ ಬೆಳಕಿನಲ್ಲಿ ಸುಂದರವಾಗಿ ಕಾಣುತ್ತವೆ. ದೇವರ ದೃಷ್ಟಿಯಲ್ಲಿ ಜೀವನದ ಎಲ್ಲ ಅನುಭವಗಳೂ ಸುಂದರ ಮತ್ತು ಅರ್ಥಪೂರ್ಣ. ದೇವರ ಬೆಳಕು ನಮ್ಮ ಜೀವನವನ್ನು ಬೆಳಗಿದಾಗ ನಾವು ನಮ್ಮ ಕಷ್ಟಗಳಲ್ಲಿಯೂ ಸೌಂದರ್ಯವನ್ನು ಕಾಣಬಹುದು. ನಮ್ಮ ದುಃಖಗಳು, ಕಷ್ಟಗಳು ಕೂಡ ದೇವರ ಬೆಳಕಿನಿಂದ ಮೌಲ್ಯವನ್ನು ಪಡೆಯುತ್ತವೆ. ದೇವರು ಅನಂತ ಮತ್ತು ಸರ್ವಶಕ್ತ. ಆತನ ಪ್ರತಿಬಿಂಬಗಳು ಜಗತ್ತಿನಾದ್ಯಂತ ಹರಡಿವೆ. ಪ್ರತಿಯೊಂದು ಜೀವಿಯಲ್ಲಿಯೂ ಆತನ ಅಂಶವಿದೆ. ದೇವರ ಪ್ರತಿಬಿಂಬಗಳು ಪ್ರಕಾಶಿಸುತ್ತಾ ಜಗತ್ತಿಗೆ ಬೆಳಕನ್ನು ನೀಡುತ್ತವೆ. ಜೀವನದ ಈ ಸೌಂದರ್ಯ, ಆನಂದ, ಸುಖ ಎಲ್ಲವೂ ದೇವರ ಅನುಗ್ರಹದ ಒಂದು ಸಣ್ಣ ಅಂಶ ಮಾತ್ರ. ದೇವರ ಪರಿಪೂರ್ಣ ಆನಂದದ ಮುಂದೆ ನಮ್ಮ ಸುಖಗಳು ಕೇವಲ ಒಂದು ಸಣ್ಣ ಕಣದಂತೆ. ದೇವರ ಅನುಗ್ರಹದಿಂದ ದೊರೆಯುವ ಆನಂದವೇ ನಿಜವಾದ ಆನಂದ, ಶಾಶ್ವತವಾದ ಆನಂದ.
ನಾವು ಜೀವನದ ಸಣ್ಣ ಸವಿಗಳನ್ನು ಆನಂದಿಸಬೇಕು, ಆದರೆ ಅವು ದೇವರ ಪರಿಪೂರ್ಣ ಆನಂದದ ಒಂದು ಸಣ್ಣ ಅಂಶ ಎಂದು ಅರಿಯಬೇಕು. ಜೀವನದ ಪ್ರತಿ ಕ್ಷಣವನ್ನು ಆನಂದಿಸಬೇಕು. ಜೀವನದ ಅಲ್ಪತೆಯನ್ನು ಅರಿತು ಸಿಕ್ಕಿರುವ ಆನಂದವನ್ನು ಸವಿಯಬೇಕು. ಜೀವನದಲ್ಲಿ ಸಿಗುವ ಸಣ್ಣ ಆನಂದವು ಅಮೂಲ್ಯವಾದದ್ದು. ಈ ಕಗ್ಗದ ಸಾಲುಗಳು ಜೀವನದ ತಾತ್ವಿಕ ಅಂಶಗಳನ್ನು ಸರಳವಾಗಿ ವಿವರಿಸುತ್ತವೆ. ದೇವರು, ಜೀವನ, ಸುಖ, ದುಃಖ, ಸೌಂದರ್ಯ ಇವುಗಳ ನಡುವಿನ ಸಂಬಂಧವನ್ನು ಇಲ್ಲಿ ವಿವರಿಸಲಾಗಿದೆ. ಜೀವನದಲ್ಲಿ ಸುಖ ದುಃಖಗಳು ಅಲೆಗಳಂತೆ ಬರುತ್ತವೆ, ಆದರೆ ದೇವರ ಅನುಗ್ರಹದಿಂದ ಅವುಗಳನ್ನು ಎದುರಿಸಬಹುದು. ಮಂಕುತಿಮ್ಮನ ಈ ಕಗ್ಗವು ಜೀವನದ ಗೂಢಾರ್ಥಗಳನ್ನು ತಿಳಿಸುವ ಒಂದು ಅದ್ಭುತ ಕಾವ್ಯವಾಗಿದೆ. ಇಲ್ಲಿ ಜೀವನದ ಸತ್ಯಗಳನ್ನು ಸರಳವಾಗಿ ಮತ್ತು ಸುಂದರವಾಗಿ ವಿವರಿಸಲಾಗಿದೆ. ಇವು ಜೀವನದ ಬಗ್ಗೆ ಒಂದು ಆಶಾವಾದಿ ದೃಷ್ಟಿಕೋನವನ್ನು ನೀಡುತ್ತವೆ. ಕಷ್ಟಗಳ ನಡುವೆಯೂ ಸೌಂದರ್ಯವನ್ನು ಕಾಣುವ, ದೇವರಲ್ಲಿ ನಂಬಿಕೆ ಇಡುವ, ಜೀವನವನ್ನು ಆನಂದಿಸುವ ದಾರಿಯನ್ನು ತೋರಿಸುತ್ತವೆ.